ಅಥಣಿಯಲ್ಲಿ ಅತಿ ಅದ್ದೂರಿಯಾಗಿ 11ನೇ ವಿಶ್ವಕರ್ಮ ಜಯಂತಿ ಆಚರಣೆ. ವಿಶ್ವಕರ್ಮರನ್ನ ಜಯಂತಿಗಷ್ಟೇ ಸೀಮಿತವಾಗದೆ ಅವರ ಆದರ್ಶ ತತ್ವಗಳನ್ನ ನಮ್ಮ ಸಮುದಾಯಕ್ಕೆ ತಿಳಿ ಹೇಳುವುದರ ಮೂಲಕ 11ನೇ ವಿಶ್ವಕರ್ಮ ಜಯಂತಿಯನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲಾಗಿದೆ ಎಂದು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭೀಮು ಬಡಿಗೇರ್ ಹೇಳಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ 11ನೇ ವಿಶ್ವಕರ್ಮ ಜಯಂತಿಯಂದು ಪಾಲ್ಗೊಂಡು ಮಾತನಾಡಿದ ಅವರು, ಹಲವು ವರ್ಷಗಳ ಸಮುದಾಯದ ಹೋರಾಟದ ಪರಿಣಾಮವಾಗಿ ವಿಶ್ವಕರ್ಮ ಜಯಂತಿಯನ್ನ ಸರ್ಕಾರದ ವತಿಯಿಂದ ಆಚರಿಸಲು ಅನುಮತಿ ಸಿಕ್ಕಿದ್ದು, ಅದರಿಂದ ಸರ್ಕಾರಿ ಕಚೇರಿಗಳಲ್ಲಿ ಕೂಡ ವಿಶ್ವಕರ್ಮ ಜಯಂತಿಯನ್ನ ಆಚರಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಸಮುದಾಯದಿಂದ ನಾವು ಕೂಡ ವಿಶ್ವಕರ್ಮ ಜಯಂತಿಯನ್ನ ಆಚರಿಸಿಕೊಂಡು ಬರುತ್ತಿದ್ದೇವೆ ಎಂದರು.
ಇವತ್ತು ವಿಶೇಷ ಏನೆಂದರೆ, ಸೆಪ್ಟೆಂಬರ್ 17 ವಿಶ್ವಕರ್ಮ ಜಯಂತ್ಯೋತ್ಸವ. ವಿಶ್ವಕರ್ಮ ಜಯಂತ್ಯೋತ್ಸವ ಇಡೀ ಸರ್ಕಾರವೇ ಆಚರಿಸ್ಬೇಕು. ಇವತ್ತು ಸರ್ಕಾರ ನಮಗೆ ಪರ್ಮಿಷನ್ ಕೊಟ್ಟರೆ. ಇವತ್ತು ತಹಸೀಲ್ದಾರ್ ಕಚೇರಿಯಲ್ಲಿ ಕೂಡ ಭಾಳ ವಿಜೃಂಭಣೆಯಿಂದ ಸರ್ಕಾರ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಆಯಿತು. ಈಗ ವಿಶ್ವಕರ್ಮ ಸಮಾಜದ ವತಿಯಿಂದ ಊರಲ್ಲಿ ರ್ಯಾಲಿ ಮಾಡಿ, ಮೆರವಣಿಗೆ, ಹೆಣ್ಣು ಮಕ್ಕಳು ನಾವು ಎಲ್ಲರೂ ಕೂಡಿ ಒಂದು ರ್ಯಾಲಿ ಮಾಡಿ, ಮೆರವಣಿಗೆ ಮಾಡಿ, ಒಂದು ಫಂಕ್ಷನ್ವನ್ನು ಅಲ್ಲಿ ವೇದಿಕೆಯನ್ನು ಹಮ್ಮಿಕೊಂಡಿದ್ದೀವಿ. ವಿಶ್ವಕರ್ಮ ಸೃಷ್ಟಿಕರ್ತ, ವಿಶ್ವವನ್ನು ತಯಾರು ಮಾಡಿದಂಥವ ಸೃಷ್ಟಿಕರ್ತ ವಿಶ್ವಕರ್ಮ ಗುರು, ವಿಶ್ವಕರ್ಮ ದೇವರು, ವಿಶ್ವಕರ್ಮ ಈ ಸರ್ಕಾರ ಆಚರಿಸಬೇಕಾದ್ರೆ ಸುಮಾರು ನಾವು 17ರಿಂದ 18 ವರ್ಷಗಳ ಕಾಲ ಸತತ ಸಂಘಟನೆಯನ್ನು ಮಾಡಿದ್ದೇವೆ. ಹಳ್ಳಿ ಹಳ್ಳಿ, ತಾಲೂಕಾ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ಎಲ್ಲ ಕಡೆ ಮಾಡಿ ಇಡೀ ಮತ್ತು ಎಲ್ಲ ಕಡೆ ನಮ್ಮ ವಿಶ್ವಕರ್ಮ ಸಂಘಟನೆಯನ್ನು ಮಾಡಿದಾಗ ನಮಗೆ ಸರ್ಕಾರವು ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಲು ಕೊಟ್ಟಿತು ಎಂದು ವಿಶ್ವಕರ್ಮ ಸಮಾಜದವರು ನಾವೆಲ್ಲರೂ ಒಂದು.
ವಿಶ್ವಕರ್ಮ ಸಮಾಜ ತಾಲೂಕಾ ಅಧ್ಯಕ್ಷರಾದ ಚೆನ್ನಪ್ಪ ಬಡಿಗೇರ್ ಮಾತನಾಡಿ, ಸಾಕಷ್ಟು ಹೋರಾಟದ ಪರಿಶ್ರಮದ ಫಲದಿಂದ ವಿಶ್ವಕರ್ಮ ಜಯಂತಿಯನ್ನ ಸರ್ಕಾರದ ಜಯಂತಿಯನ್ನಾಗಿ ಆಚರಿಸಲು ಅನುಮತಿ ನೀಡಿದ ಪ್ರತಿಫಲದಿಂದ ಸಮುದಾಯಕ್ಕೆ ಶಿಖರ ಜಯವಾಗಿದೆ. ಅದೇ ರೀತಿ ನಮ್ಮ ಸಮುದಾಯದಿಂದ ವಿಶ್ವಕರ್ಮ 11ನೇ ಜಯಂತಿಯನ್ನ ಅತಿ ಅದ್ಧೂರಿಯಿಂದ ಆಚರಿಸಿಕೊಂಡು ಬಂದಿದ್ದೇವೆ. ವಿಶ್ವಕರ್ಮರ ಆದರ್ಶ ತತ್ವಗಳನ್ನ ಸಮುದಾಯಕ್ಕೆ ಈಗಿನ ಪೀಳಿಗೆಗೆ ತಿಳಿ ಹೇಳೋಣ ಎಂದು ಕರೆ ನೀಡಿದರು.
2025 ಇವತ್ತು ನಾವು ವಿಶ್ವಕರ್ಮ ಜಯಂತಿ ಆಚರಣೆ ಮಾಡೋದು ಸರ್ಕಾರ ವತಿಯಿಂದ ಈ ಸಲ ನಮ್ಮ ಲೆಕ್ಕದಲ್ಲಿ 11ನೇ ವರ್ಷ ಚಾಲೂ ಐತಿ. ಯಾಕಂದ್ರೆ ನಾವು ಸಾಕಷ್ಟು ಸಮಾಜದೊಳಗೆ ಹೋರಾಟವನ್ನು ಮಾಡಿದ ಪ್ರತಿಯಿಂದ ಇವತ್ತು ನಮ್ಮ ವಿಶ್ವಕರ್ಮ ಸಮಾಜ ಸರ್ಕಾರ ವತಿಯಿಂದ ಆಚರಣೆ ಮಾಡ್ಲಿಕ್ಕೆ ಅನುಮತಿ ಕೊಟ್ಟು, ವಿಶ್ವಕರ್ಮ ಜಯಂತಿ ಅಂದರೆ ಈಗ ನಾವು ಸಮಾಜದವ್ರಿಗೆ ಪ್ರತಿಯೊಂದು ಈ ಹಳ್ಳಿ ಹಳ್ಳಿಗೆ ಮತ್ತು ತಾಲೂಕಾ ಮಟ್ಟದಾಗ, ಜಿಲ್ಲಾ ಮಟ್ಟದಾಗ, ರಾಜ್ಯ ಮಟ್ಟದಾಗ ದೊಡ್ಡ ದೊಡ್ಡ ಕಾರ್ಯಕ್ರಮ ಆಗ್ಲತ್ತಾವು. ಆ ಕಾರ್ಯಕ್ರಮ ಅಂದ್ರೆ ಇವತ್ತು ನಮಗೆ ಭಾಳ ಹೆಮ್ಮೆ ಅನಿಸ್ತೈತಿ. ಯಾಕಂದ್ರೆ ನಮ್ಮ ಹೋರಾಟದ ಫಲದಿಂದ ನಮ್ಮ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡ್ಲಿಕ್ಕೆ ಅನುಕೂಲ ಆಯ್ತು.
ಅದು ನಾವು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಬೇಕು. ಯಾಕಂದ್ರೆ ಇವತ್ತು ವಿಶೇಷ ನಾವು ವಿಶ್ವಕರ್ಮ ಜಯಂತಿ ಮಾಡುವ ಉದ್ದೇಶ ಅಂದರೆ, ಪ್ರತಿ ಸಲ ನಾವು ಸೆಪ್ಟೆಂಬರ್ 17ಕ್ಕೆ ಮಾಡುತ್ತಿರ್ತೀವಿ. ನಮ್ಮ ಸಮಾಜ ಎಲ್ಲ ಒಂದುಗೂಡಿಸಬೇಕು, ಸಮಾಜಕ್ಕೆ ಏನಾದರೂ ಇದ್ದರೆ ನಮ್ಮ ಬೇಡಿಕೆಗಳನ್ನು ಸಲ್ಲಿಸಬೇಕು ಅನ್ನುವಂಥ ಉದ್ದೇಶದಿಂದ ವಿಶ್ವಕರ್ಮ ಜಯಂತಿಯನ್ನು ಆಚರಣೆ ಮಾಡ್ತಿದ್ದೀವಿ.
ಕಾಂಗ್ರೆಸ್ ಮುಖಂಡರಾದ ಗಜಾನನ್ ಮಂಗಸೂಳಿ ಹಾಗೂ ವಿಶ್ವಕರ್ಮ ಸಮಾಜ ಮುಖಂಡರಾದ ಸುರೇಶ್ ಬಡಿಗೇರ್, ಭರಮಣ್ಣ ಬಡಿಗೇರ್, ಸುರೇಶ್ ಪೋದ್ದಾರ್, ಶಾರದಾ ಬಡಿಗೇರ್, ಚಂದ್ರಶೇಖರ್ ಬಡಿಗೇರ್, ಯಮನವ್ವ ಒಡೆಯರ್, ವೀಣಾ ಬಡಿಗೇರ್, ಅನ್ನಪೂರ್ಣ ಬಡಿಗೇರ್, ಸದಾಶಿವ್ ಬಡಿಗೇರ್, ಸಂಜು ಬಡಿಗೇರ್, ಸತೀಶ್ ಗೋಟೇಕರ್, ಶಂಕರ್ ಮಿರಜ್ಕರ್, ಸುನೀಲ್ ಕುಮಾರ್ ಪತ್ತಾರ್, ಪ್ರಭಾಕರ್ ಪೋದ್ದಾರ್ ಸೇರಿದಂತೆ ಸಮಾಜದ ಅನೇಕ ಮುಖಂಡರು, ಕುಟುಂಬಸ್ಥರು ಉಪಸ್ಥಿತರಿದ್ದರು. Bureau report Satish Koli, News First Kannada, Chikkodi.